Hello dear friends, welcome back to our channel. Dear friends, ಇವತ್ತಿನ ಒಂದು ತರಗತಿಯಲ್ಲಿ ನಾವು ಉತ್ತರ ಭಾರತದ ಕೆಲವು ರಾಜವಂಶಗಳ ಬಗ್ಗೆ ನೋಡೋಣ. ಈಗಾಗಲೇ ನಾವು ದಕ್ಷಿಣ ಭಾರತದ ರಾಜವಂಶಗಳು, ಮುಖ್ಯವಾಗಿ ಅದರಲ್ಲಿ ಯಾವ್ಯಾವುದು ಶಾತವಾಹನರ ಬಗ್ಗೆ, ರಾಷ್ಟ್ರಕೂಟರ ಬಗ್ಗೆ, ಇನ್ನು ಹೊಯ್ಸಳ ಚಾಳುಕ್ಯರ ಬಗ್ಗೆ, ಇನ್ನು ಚೋಳರ ಬಗ್ಗೆ, ಗಂಗರ ಬಗ್ಗೆ, ಎಲ್ಲರ ಬಗ್ಗೆನೂ ಕೂಡ ನೋಡಿದ್ವಿ. ಸ್ವಲ್ಪ ಈ ಒಂದು 6ನೇ ತರಗತಿಯ ಒಂದು ಪಠ್ಯಪುಸ್ತಕದಲ್ಲಿ ಸಂಕ್ಷಿಪ್ತವಾಗಿ ಇದೆ. ಮುಂದೆ ಹೋದ ಹಾಗೆಯೇ ಬಹಳ ಡೀಟೇಲಾಗಿ ನಾವು ಓದ್ಕೊಳ್ಬೋದು. ಹಾಗೆಯೇ ಇವತ್ತಿನ ಒಂದು ತರಗತಿಯಲ್ಲಿ ನಾವು ಉತ್ತರ ಭಾರತದ ಕೆಲವು ರಾಜವಂಶಗಳ ಬಗ್ಗೆ ನೋಡೋಣ. ಇಲ್ಲಿ ಪಾಠದ ಪರಿಚಯವನ್ನು ನೀಡಿದ್ದಾರೆ. 650ರಿಂದ 1200ರ ಕಾಲಾವಧಿಯಲ್ಲಿ ಕಾರ್ಕೋಟರು, ರಜಪೂತರು ಹಾಗೆಯೇ ಅಹೋಮ್ ವಂಶಗಳು ಭಾರತದ ಇತಿಹಾಸದಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದವೆ. ಜೊತೆಗೆ ಈ ಒಂದು ಪಾಠದಲ್ಲಿ ನಾವು ವಾಸ್ತುಶಿಲ್ಪ, ಸಾಹಿತ್ಯ ಕ್ಷೇತ್ರಗಳಿಗೆ ಹಾಗೆಯೇ ಅವುಗಳ ಕೊಡುಗೆ, ಆರ್ಥಿಕ ಸಾಮಾಜಿಕ ಜೀವನದ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ವಿಷಯವನ್ನು ನೀಡಿದ್ದಾರೆ. ಜೊತೆಗೆ ರಜಪೂತ ವಂಶದ ಪ್ರಮುಖ ವಂಶಗಳಾದ ಗುರ್ಜರ ಪ್ರತಿಹಾರ, ಪಾಲ, ಚೌಹಾಣ, ಗುಹಿಲರ ಬಗ್ಗೆ ಕೂಡ ತಿಳಿಸ್ತದೆ ಅಂತೇಳಿ ಕೊಟ್ಟಿದ್ದಾರೆ. ಹಾಗೆಯೇ ಮೊದಲನೆಯದಾಗಿ ಇಲ್ಲಿ ಏನಿದೆಯಪ್ಪ ಅಂತ ಹೇಳಿದ್ರೆ ಕಾರ್ಕೋಟ, ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ. ನೋಡಿ, ವಿಶ್ವವೇ ಬೆರಗಾಗುವಂತೆ ಆಡಳಿತವನ್ನು ನಡೆಸಿರುವಂತಹ ಮಾದರಿ ರಾಜ್ಯವನ್ನು ಕಟ್ಟಿದ ಮತ್ತೇ ಅಸಾಧ್ಯವಾದುದನ್ನು ಸಾಧಿಸಿದ ಭಾರತದ ರಾಜವಂಶದಲ್ಲಿ ಕಾಶ್ಮೀರದ ಕಾರ್ಕೋಟ ವಂಶಸ್ಥರು ಪ್ರಮುಖರು ಅಂತ ಹೇಳಿ ಇದೆ. 625ರಲ್ಲಿ ನೋಡಿ, ಯಾವಾಗಂತ ಹೇಳಿದ್ರೆ 625ರಲ್ಲಿ ದುರ್ಲಭ ವರ್ಧನನಿಂದ ಸ್ಥಾಪಿತವಾದ ಕಾರ್ಕೋಟ ಮನೆತನ ಆ ಒಂದು ಕಾಲದ ಭಾರತದ ಬಲಿಷ್ಠ ಒಂದು ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸಂಸ್ಥಾನಗಳಲ್ಲಿ ಒಂದಾಗಿತ್ತು. ಕಾರ್ಕೋಟ ಮನೆತನ ಭಾರತದ ಬಲಿಷ್ಠ ಸಂಸ್ಥಾನಗಳಲ್ಲಿ ಒಂದಾಗಿತ್ತು. 230 ವರ್ಷ ನೋಡಿ, 230 ವರ್ಷ 625ರಿಂದ 855ರವರೆಗೆ ಒಂದು ಆಳ್ವಿಕೆಯನ್ನು ನಡೆಸಿರುವಂತಹ 230 ವರ್ಷ ಅಸ್ತಿತ್ವದಲ್ಲಿದ್ದ ಕಾರ್ಕೋಟ ಸಾಮ್ರಾಜ್ಯ ಎಲ್ಲಿತ್ತಪ್ಪ ಅಂತ ಹೇಳಿದ್ರೆ ಹಿಮಾಲಯ ಮತ್ತು ಅದರ ತಪ್ಪಲಿನ ಪ್ರದೇಶಗಳಲ್ಲಿ ಬಹಳ ಪ್ರಭಾವವನ್ನು ಬೀರಿತ್ತು. ಜೊತೆಗೆ ಮಧ್ಯ ಏಷ್ಯಾದವರೆಗೆ ಕೂಡ ವಿಸ್ತರಿಸಿತ್ತು ಅಂತೇಳಿ ಹೇಳ್ಬೋದು. ಇಲ್ಲಿ ಪಾರಸ್ಪೋರ್ ಅಥವಾ ಪರಿಹಾಸಪುರವನ್ನು ರಾಜಧಾನಿಯಾಗಿ ಮಾಡಿಕೊಂಡಿದ್ದ ಕಾರ್ಕೋಟರು ಸೂರ್ಯೋಪಾಸಕರಾಗಿದ್ದರು. ನೋಡಿ ಏನಂತ, ಪಾರಸ್ಪೋರ್ ಅಥವಾ ಪರಿಹಾಸಪುರ ರಾಜಧಾನಿ. ಕಾರ್ಕೋಟರ್ದು ಯಾವ ಒಂದು ರಾಜಧಾನಿ ಅಂತ ಹೇಳಿದ್ರೆ ಪಾರಸ್ಪೋರ್ ಅಥವಾ ಪರಿಹಾಸಪುರ.
ಇನ್ನು ಸೂರ್ಯನ ಉಪಾಸಕರಾಗಿದ್ದರು. ಕಾಶ್ಮೀರದ ಗತವೈಭವವನ್ನು ಸಾರುವ ಹೆಸರಾಂತ ಮಾರ್ತಾಂಡ ಸೂರ್ಯ ದೇವಸ್ಥಾನ ಇವರ ಒಂದು ಕೊಡುಗೆ. ಯಾವುದು? ಕಾಶ್ಮೀರದ ಗತವೈಭವವನ್ನು ಸಾರುವ ಹೆಸರಾಂತ ಮಾರ್ತಾಂಡ ಸೂರ್ಯ ದೇವಸ್ಥಾನ ಇವರ ಒಂದು ಕೊಡುಗೆ ಅಂತೇಳಿ ಹೇಳ್ಬೋದು. ಕಾರ್ಕೋಟ ವಂಶದಲ್ಲಿ ಗಮನ ಸೆಳೆಯುವ ಹಾಗೆಯೇ ಅತ್ಯಂತ ಪ್ರಭಾವಿ ರಾಜನಾಗಿದ್ದವನೆಂದರೆ 724ರಲ್ಲಿ ಪಟ್ಟಕ್ಕೆ ಬಂದ ಲಲಿತಾದಿತ್ಯ. ನೆನಪಲ್ಲಿ ಇಟ್ಟುಕೊಳ್ಳಿ, ರಾಜ ದುರ್ಲಭ ವರ್ಧನನಿಂದ ಏನು ಸ್ಥಾಪಿತ ಆಗಿದ್ದಲ್ಲ, ಇದರಲ್ಲಿ ಪ್ರಮುಖವಾದ ಪ್ರಭಾವಿ ರಾಜ ಯಾರು ಅಂತ ಹೇಳಿದ್ರೆ ಲಲಿತಾದಿತ್ಯ. ಒಟ್ಟು 36 ವರ್ಷಗಳ ಕಾಲ ಇವನ ಆಳ್ವಿಕೆ ಇತ್ತು. ಜೊತೆಗೆ ಇಂದಿನ ಉತ್ತರ ಪ್ರದೇಶ, ಉತ್ತರಾಖಂಡ, ಬಿಹಾರದವರೆಗೆ ಹಬ್ಬಿತ್ತು. ಈತನ ಕಾಲವನ್ನು ಕಾರ್ಕೋಟ ವಂಶದ ಚಿನ್ನದ ಯುಗ ಅಂತೇಳಿ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವನು ಲಲಿತಾದಿತ್ಯನು ಕಲೆ ಸಂಸ್ಕೃತಿಗಳಿಗೆ ಯಥೇಚ್ಛವಾದ ಪ್ರೋತ್ಸಾಹವನ್ನು ಕೊಟ್ಟನು. ಯಾರ ಕಾಲವನ್ನು? ಲಲಿತಾದಿತ್ಯ. ಲಲಿತಾದಿತ್ಯ ಯಾರ ವಂಶದವ? ಕಾರ್ಕೋಟ ವಂಶದವ. ಎಷ್ಟು ವರ್ಷಗಳ ಕಾಲ? 36 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದವ. 724ರಲ್ಲಿ ಪಟ್ಟಕ್ಕೆ ಬಂದದ್ದು. ಇನ್ನು ಕಾಶ್ಮೀರದ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲಘಟ್ಟ ಅಂತ ಹೇಳಿದ್ರೆ ಕಾರ್ಕೋಟರ ಕಾಲ ಅಂತೇಳಿ ಹೇಳ್ಬೋದು. ವಸುಗುಪ್ತನ ಶೈವ ಸೂತ್ರ ಈ ಒಂದು ಅವಧಿಯಲ್ಲಿ ರಚನೆಯಾಯಿತು. ಖ್ಯಾತ ತತ್ವಶಾಸ್ತ್ರಜ್ಞ ಕವಿ ಅಭಿನವಗುಪ್ತ ಕಾರ್ಕೋಟಕರ ಕಾಲದವನಾಗಿದ್ದ. ಶೈವ ಸೂತ್ರಗಳ ತ್ರಿಕ ಮತ್ತು ಕೌಲ ಸಂಪ್ರದಾಯಗಳು ನೆನಪಲ್ಲಿ ಇಟ್ಕೊಳ್ಳಿ. ಯಾವ ಒಂದು ಶೈವ ಸೂತ್ರದ ತ್ರಿಕ ಮತ್ತು ಕೌಲ ಸಂಪ್ರದಾಯ, ಇಲ್ಲಿ ತ್ರಿಕ ಮತ್ತು ಕೌಲ ಸಂಪ್ರದಾಯ ಈ ಅವಧಿಯಲ್ಲಿ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿದವು. ಹೆಸರಾಂತ ಕವಿಯಾದ ಕಲ್ಹಣನು ಲಲಿತಾದಿತ್ಯನ ಆಸ್ಥಾನದಲ್ಲಿ ಇದ್ದ ಅಲ್ವಾ? ಯಾರು ಹೇಳಿ? ಹೆಸರಾಂತ ಕವಿಯಾದ ಕಲ್ಹಣ, ಬಿಲ್ಹಣ ಬೇರೆ ಕಲ್ಹಣ ಬೇರೆ. ಕಲ್ಹಣನು ಲಲಿತಾದಿತ್ಯನ ಆಸ್ಥಾನದಲ್ಲಿ ಇದ್ದ. ಹಾಗಾದರೆ ಬಿಲ್ಹಣನ ಆಸ್ಥಾನದಲ್ಲಿ ಯಾರಿದ್ರು, ಅವನು ಬರೆದಿರುವಂಥ ಕೃತಿ ಯಾವುದು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ. ಇನ್ನು ರಜಪೂತರು, ನೆಕ್ಸ್ಟು ರಜಪೂತರ ಸಾಹಸ ಪರಾಕ್ರಮಗಳಿಗೆ ಹೆಸರಾದವರು. ಅವರು ತಮ್ಮನ್ನು ಕ್ಷತ್ರಿಯರು ಹಾಗೆಯೇ ಸೂರ್ಯವಂಶ, ಚಂದ್ರವಂಶ ಅಂತೇಳಿ ಗುರುತಿಸ್ಕೊಂಡಿದ್ದಾರೆ. ರಜಪೂತ ವಂಶಗಳು ಉತ್ತರ ಭಾರತದಲ್ಲಿ ಸುಮಾರು 500 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದವು. ಅದೊಂದು ಭವ್ಯವಾದ ಕಾಲ ಆಗಿತ್ತು. ಹಾಗೆಯೇ ಆಕ್ರಮಣಕಾರರಾಗಿ ಬಂದಂತಹ, ನಮ್ಮ ದೇಶಕ್ಕೆ ಬಂದಂತಹ ಅರಬ್ಬರನ್ನು, ಟರ್ಕರನ್ನು, ಅಫ್ಘನ್ನರನ್ನು, ಮೊಘಲರನ್ನು ಎದುರಿಸಿ ಅವರೊಡನೆ ಬಹಳ ದಿಟ್ಟತನದಿಂದ ಹೋರಾಡಿದವರು ಯಾರಂತ ಹೇಳಿದ್ರೆ ನಮ್ಮ ರಜಪೂತರು. ಹಾಗಾದರೆ ರಜಪೂತರ ಗುಣಧರ್ಮಗಳು ಯಾವ್ಯಾವುದು ನೆನಪಲ್ಲಿ ಇಟ್ಕೊಳ್ಳಿ. GPSTRಗೆಲ್ಲ ಬಹಳ ಉಪಯುಕ್ತವಾದ ಒಂದು ಮಾಹಿತಿ ಇವೆಲ್ಲ.
ಭಾರತದ ಒಂದು ಇತಿಹಾಸದಲ್ಲಿ ನಮ್ಮ ರಜಪೂತರಿಗೆ ವಿಶಿಷ್ಟ ಸ್ಥಾನವಿದೆ. ಅವರು ಹೇಗಿದ್ರು ಅಂತ ಹೇಳಿದ್ರೆ, ಗೋವುಗಳು, ಅನಾಥರು, ದುರ್ಬಲರು, ಸ್ತ್ರೀಯರ ರಕ್ಷಣೆ ಮಾಡುವುದು ಅವರ ಧರ್ಮ. ಏನೇನು ಹೇಳಿ? ಗೋವುಗಳನ್ನು ರಕ್ಷಣೆ ಮಾಡುವಂಥದ್ದು, ಜೊತೆಗೆ ಅನಾಥರನ್ನು ರಕ್ಷಣೆ ಮಾಡುವಂಥದ್ದು, ದುರ್ಬಲರು, ಸ್ತ್ರೀಯರನ್ನು ರಕ್ಷಣೆ ಮಾಡುವುದು ಅವರ ಧರ್ಮ ಅಂಥೇಳಿ ಭಾವಿಸಿದ್ರು. ಜೊತೆಗೆ ಶರಣಾಗತರಾದವರನ್ನು, ಯುದ್ಧ ಕೈದಿಗಳಾಗಿ ಬಂದು ಶರಣಾಗತರಾಗಿದ್ದವರನ್ನು ರಕ್ಷಿಸ್ತಾ ಇದ್ರು. ತಮ್ಮ ಪೂರ್ವಜರ ಪರಾಕ್ರಮಗಳ ಬಗ್ಗೆ ಕಥನಗಳನ್ನು ಹಾಡಿ ಹಾಗೆಯೇ ಶರಣಾಗತರಾದವರನ್ನು ರಕ್ಷಣೆ ಮಾಡೋದೆಲ್ಲ ಗೊತ್ತಾಯಿತು. ಇನ್ನು ರಜಪೂತ ಸ್ತ್ರೀಯರು ಬಹಳ ಧೈರ್ಯಶಾಲಿಗಳಾಗಿದ್ದರು. ಸ್ತ್ರೀಯರು ಏನು ಮಾಡ್ತಾಯಿದ್ರು ಅಂದರೆ, ಯುದ್ಧದ ಒಂದು ಸಂದರ್ಭದಲ್ಲಿ ತಮ್ಮ ಗಂಡಂದಿರನ್ನು, ಅಂದರೆ ಪತಿಯನ್ನು ಕಳೆದುಕೊಂಡಂತಹ ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾಯಿದ್ರು, ಅವಮಾನಿತರಾಗಿ ಬಾಳೋದಕ್ಕಿಂತ ಮರಣವೇ ಲೇಸ್ ಅಂತ ಹೇಳಿ ಭಾವಿಸ್ಕೊಂಡು ಸಾಮೂಹಿಕವಾಗಿ ಆತ್ಮಾರ್ಪಣೆ ಮಾಡ್ಕೊಳ್ತಾ ಇದ್ರು. ಈ ಒಂದು ರೂಢಿಯನ್ನು ಜೋಹಾರ್ ಅಂತ ಹೇಳಿ ಕರಿತಾ ಇದ್ರು. ಏನಂತ? ಜೋಹಾರ್ ಅಂತ ಹೇಳಿ. ಇನ್ನು ರಜಪೂತರ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ನೋಡೋದಾದರೆ, ರಜಪೂತರ ಕಾಲದ ವಾಸ್ತುಶಿಲ್ಪ, ಸಾಹಿತ್ಯ ಕಲೆಗಳು ಶ್ರೀಮಂತ ಅಂತೇಳಿ ಹೇಳ್ಬೋದು. ಅವರ ಒಂದು ಸುಂದರ ಅರಮನೆಗಳು, ಹಾಗೆಯೇ ಬಲಿಷ್ಠ ಕೋಟೆಗಳು ಏನಿದೆಯಲ್ಲ ವಾಸ್ತುಶಿಲ್ಪಕ್ಕೆ ಹೇಳಿ ಮಾಡಿಸಿದಂತಹ ಕೃತಿಗಳು ಅಂತೇಳಿ ಹೇಳ್ಬೋದು. ಇನ್ನು ಖಂಡರಾಯ ಮಹಾದೇವ ಮಂದಿರ ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಬಹಳ ಸುಂದರವಾದ ಒಂದು ದೇವಸ್ಥಾನ. ಇದು ಮಧ್ಯ ಪ್ರದೇಶದಲ್ಲಿರುವಂತಹ ಒಂದು ದೇವಸ್ಥಾನ, ಜೊತೆಗೆ ವಿಶ್ವವಿಖ್ಯಾತವಾದ ಒಂದು ದೇವಸ್ಥಾನ ಇದು. ಇಲ್ಲಿ 85 ಮಂದಿರಗಳಿದೆ. ಜೊತೆಗೆ ಅವುಗಳಲ್ಲಿ ಈಗ 22 ಉಳಿದಿವೆ ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಹಾಗೆಯೇ ಇನ್ನು ದಿಲ್ವಾರ ರಾಜಸ್ಥಾನ, ಇದು ಯಾವುದು? ಖಜುರಾಹೋ ಇದು ಮಧ್ಯಪ್ರದೇಶದಲ್ಲಿದೆ. ಹಾಗೆಯೇ ಖಂಡರಾಯ ಮಹಾದೇವ ಮಂದಿರ ಎಲ್ಲಿರೋದು? ಮಧ್ಯಪ್ರದೇಶದಲ್ಲಿ ಖಜುರಾಹೋದಲ್ಲಿ ಇರುವಂಥ ದೇವಸ್ಥಾನ ಖಂಡರಾಯ ಮಹಾದೇವ ಮಂದಿರ. ಇನ್ನು ದಿಲ್ವಾರ, ಅಬು ಪರ್ವತದ ಮೇಲಿನ ದಿಲ್ವಾರ ಎಂಬಲ್ಲಿ ಅಮೃತ ಶಿಲಾ ಮಂದಿರವನ್ನು ಕೆತ್ತಿಸಿದ್ರು. ಈ ಒಂದು ಸೂಕ್ಷ್ಮ ಕೆತ್ತನೆಯ ಮೋಹಕ ಕೃತಿಗಳು ಬಹಳ ಜಗತ್ಪ್ರಸಿದ್ಧ ಅಂತ ಹೇಳ್ಬೋದು. ಇದು ದಿಲ್ವಾರ ಮಂದಿರ ಅಬು ಪರ್ವತದಲ್ಲಿರುವಂತಹದ್ದು, ರಾಜಸ್ಥಾನದಲ್ಲಿ ಇದೆ. ಇನ್ನು ಕೊನಾರ್ಕ ಬಹಳ ಸಾಮಾನ್ಯವಾಗಿರುವ ಒಂದು ಮಾಹಿತಿ, ಎಲ್ಲ ಕಡೆಯೂ ಸೂರ್ಯ ದೇವಸ್ಥಾನ, ಹಾಗೆಯೇ ಸೂರ್ಯದೇವನ ರಥದಂತೆ ಇರುವ ಭಾರತದ ಭವ್ಯ ಹಾಗೂ ಬೃಹತ್ ದೇವಾಲಯಗಳಲ್ಲಿ ಒಂದು ಅಂತ ಹೇಳ್ಬೋದು. ಇನ್ನು ರಥದ 24 ಗಾಲಿಗಳನ್ನು ಬಹಳ ಸುಂದರವಾಗಿ ಕೊರೆಯಲಾಗಿದೆ. ಇನ್ನು ಬರುವಂಥದ್ದು ಭುವನೇಶ್ವರ, ಒಡಿಶಾದಲ್ಲಿರುವಂಥದ್ದು. ಭುವನೇಶ್ವರ ಎಂಬಲ್ಲಿನ ಲಿಂಗರಾಜ ದೇವಾಲಯ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಲಿಂಗರಾಜ ದೇವಾಲಯ. 1000 ವರ್ಷಗಳಷ್ಟು ಹಳೇದಾಗಿದೆ. ಇದರ ಶಿಖರ 180 ಅಡಿ ಎತ್ತರವಿದೆ ನೋಡಿ, ಬಹಳ ಸುಂದರವಾದ ದೇವಸ್ಥಾನ. ಇನ್ನು ಇದೆ ನೋಡಿ ಗ್ವಾಲಿಯರ್ ಕೋಟೆ, ಇದು ಕೂಡ ಇಲ್ಲಿದೆ, ಮಧ್ಯಪ್ರದೇಶದಲ್ಲಿದೆ. ಬೃಹದಾಕಾರದ ಗ್ವಾಲಿಯರ್ ಕೋಟೆಯನ್ನು ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಅಂತೇಳಿ ಕರೆದಿದ್ದಾರೆ. ಏನಂತ? ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಅಂತೇಳಿ ಕರೆದಿದ್ದಾರೆ. ಇಲ್ಲಿ ರಾಜ ಮಾನಸಿಂಗನು ತನ್ನ ನೆಚ್ಚಿನ ರಾಣಿಯ ಮೃಗನಯನೆಗಾಗಿ ಕಟ್ಟಿಸಿದ. ಯಾರ ಸಂಬಂಧ? ರಾಜ ಮಾನಸಿಂಗ ತನ್ನ ರಾಣಿ ಮೃಗನಯನೆಗಾಗಿ ಕಟ್ಟಿಸಿದ ಎರಡು ಅಂತಸ್ತಿನ ಒಂದು ಅರಮನೆ ಇದೆ. ಹೊರಭಾಗದ ಬಂಡೆ ಮತ್ತು ಗೋಡೆಗಳಲ್ಲಿ ಹಲವಾರು ಮೂರ್ತಿಗಳನ್ನು ಜೈನ ಮತದ ಪ್ರಥಮ ತೀರ್ಥಂಕರ ಋಷಭ ಮೂರ್ತಿ ಅಂದರೆ ಆದಿನಾಥನ ಮೂರ್ತಿ ಭಾರಿ ಎತ್ತರವಾಗಿರುವ ಒಂದು ಮೂರ್ತಿಯಾಗಿದೆ. ನೋಡಿ, ಬೃಹದಾಕಾರದ ಗ್ವಾಲಿಯರ್ ಕೋಟೆ ಇದು ಮಧ್ಯಪ್ರದೇಶದಲ್ಲಿದೆ. ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ರಾಜ ಮಾನಸಿಂಗ ಮೃಗನಯನೆಗಾಗಿ ಕಟ್ಟಿಸಿದ. ನೆನಪಲ್ಲಿ ಇಟ್ಕೊಳ್ಳಿ, ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಯಾವುದು? ಈ ಒಂದು ಗ್ವಾಲಿಯರ್ ಕೋಟೆ ಎಲ್ಲಿದೆ? ಮಧ್ಯಪ್ರದೇಶದಲ್ಲಿ ಇದೆ. ಇದನ್ನು ಯಾರ ಸಂಬಂಧ ಯಾರು ಕಟ್ಟಿದ್ರು? ರಾಜ ಮಾನಸಿಂಗ ತನ್ನ ರಾಣಿ ಮೃಗನಯನೆಗಾಗಿ ಕಟ್ಟಿದ. ಎಷ್ಟು ಅಂತಸ್ತಿದೆ? ಎರಡು ಅಂತಸ್ತಿದೆ. ಇನ್ನು ಹೊರಭಾಗದ ಒಂದು ಬಂಡೆಗೋಡೆಗಳಲ್ಲಿ ಯಾರನ್ನ ನೋಡಿ, ಜೈನ ಮೂರ್ತಿ, ಆದಿನಾಥನ ಮೂರ್ತಿಯನ್ನು, ಋಷಭನಾಥನ ಮೂರ್ತಿಯನ್ನು ಕೆತ್ತಿದ್ದಾರೆ. ಇನ್ನು ಜೈಪುರ, ರಾಜಸ್ಥಾನ. ಜೈಪುರವನ್ನು ಗುಲಾಬಿ ನಗರ ಅಂತೇಳಿ ಕರೀತಾರೆ. ಯಾಕೆಂದರೆ ಇಲ್ಲಿನ ಕಟ್ಟಡಗಳ ಬಣ್ಣ ಗುಲಾಬಿ ಇರೋದ್ರಿಂದ ಗುಲಾಬಿ ನಗರ. ಜೈಪುರ ಪ್ರಪಂಚದ ಸುಂದರ ನಗರಗಳಲ್ಲಿ ಒಂದು ಎಂಬ ಹೊಗಳಿಕೆಗೆ ಕೂಡ ಪಾತ್ರವಾಗಿದೆ. 5 ಅಂತಸ್ತುಗಳುಳ್ಳ ಹವಾ ಮಹಲ್ ಜೈಪುರದ ಒಂದು ಆಕರ್ಷಕ ಕಟ್ಟಡ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ 5 ಅಂತಸ್ತುಗಳಿದೆ. ಹವಾ ಮಹಲ್ ಜೈಪುರ ಎಲ್ಲಿರುವಂಥದ್ದು? ಇದು ರಾಜಸ್ಥಾನದಲ್ಲಿ. ಗ್ವಾಲಿಯರಲ್ಲಿರುವಂಥದ್ದು ಮಧ್ಯಪ್ರದೇಶ. ಲಿಂಗರಾಜ ದೇವಾಲಯ ಒಡಿಶಾ ಭುವನೇಶ್ವರದಲ್ಲಿ. ಸೂರ್ಯ ಮಂದಿರ ಕೊನಾರ್ಕದಲ್ಲಿ, ಇದು ಕೂಡ ಒಡಿಶಾದಲ್ಲಿದೆ. ಒಡಿಶಾದಲ್ಲಿ ಎರಡು ಯಾವ್ಯಾವುದು ನೋಡಿ, ಸಾರಿ, ಕೊನಾರ್ಕ ಮತ್ತು ಭುವನೇಶ್ವರ. ಕೊನಾರ್ಕದಲ್ಲಿ ಸೂರ್ಯ ದೇವಾಲಯ ಇದೆ, ಭುವನೇಶ್ವರದಲ್ಲಿ ಲಿಂಗರಾಜ ದೇವಾಲಯ ಒಡಿಶಾದಲ್ಲಿ ಇರುವಂಥದ್ದು. ಹಾಗೆಯೇ ಇನ್ನು ಹೇಳಬೇಕಂತ ಹೇಳಿದ್ರೆ ಗ್ವಾಲಿಯರ್ ಕೋಟೆ ಮಧ್ಯಪ್ರದೇಶ ಇದು. ಹಾಗೆಯೇ ಖಜುರಾಹೋ ಕೂಡ ಮಧ್ಯಪ್ರದೇಶದಲ್ಲಿರುವಂಥದ್ದು. ಇನ್ನು ಜೈಪುರದಲ್ಲಿ ಒಂದು ಗುಲಾಬಿ ನಗರ ಯಾವುದದು? ಹವಾ ಮಹಲ್ ಏನು ಕಾಣಿಸ್ತಾ ಇದೆಯಲ್ಲ ಈ ಒಂದು ಹವಾ ಮಹಲ್. ಮತ್ತು ಯಾವುದು ಇನ್ನೊಂದಿದೆ, ದಿಲ್ವಾರ. ಇವೆರಡೂ ಸಾರಿ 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 ಹಾಂ ಇವೆರಡೂ ಕೂಡ ಕರೆಕ್ಟ್ ರಾಜಸ್ಥಾನದಲ್ಲಿರುವಂಥದ್ದು, ಜೈಪುರ ಮತ್ತು ಇನ್ನೊಂದು ದಿಲ್ವಾರ. ಆಯಿತಾ? ಇನ್ನು ಬರುವಂಥದ್ದು ಉದಯಪುರ, ಇದು ಕೂಡ ರಾಜಸ್ಥಾನದಲ್ಲೇ ಇರುವಂಥದ್ದು. ಭಾರತದ ರಮಣೀಯ ನಗರವಾದ ಉದಯಪುರದಲ್ಲಿನ ಅರಮನೆ ರಾಜಸ್ಥಾನ ದೊಡ್ಡದಿರುವಂಥದ್ದು ನೋಡಿ ಇದು. ಹಾಗೆಯೇ ಚಿಕಿಣಿ ಚಿತ್ರಗಳು, ಚಿಕಿಣಿ ಚಿತ್ರಗಳು ಅಂತ ಹೇಳಿದ್ರೆ ನೋಡಿ, ರಜಪೂತರು ಭಿತ್ತಿ ಮತ್ತು ಚಿಕಿಣಿ ವರ್ಣಚಿತ್ರ. ಚಿಕಿಣಿ ಅಂತ ಹೇಳಿದ್ರೆ ನಾಜೂಕಾಗಿ ಚಿತ್ರಿಸಿದ ಕಿರುಚಿತ್ರ ಅಂತ ಹೇಳ್ಬೋದು. ದೇವಾಲಯ, ಅರಮನೆ, ಗೋಡೆ ಹಾಗೆ ಪುಸ್ತಕಗಳಲ್ಲಿ ಅಲಂಕಾರ ಚಿತ್ರಗಳನ್ನು ಕಲಾವಿದರು ರಚಿಸಿದರು.
ಇದು ರಜಪೂತರ ಚಿಕಿಣಿ ಚಿತ್ರ, ಸೂಕ್ಷ್ಮವಾದ ಒಂದು ನಾಜೂಕಾಗಿ ಚಿತ್ರಿಸಿದ ಕಿರುಚಿತ್ರ ಅಂತ ಹೇಳ್ಬೋದು. ಇನ್ನು ಸಾಹಿತ್ಯ, ರಜಪೂತರ ಕಾಲದಲ್ಲಿ ಸಂಸ್ಕೃತ ಸಾಹಿತ್ಯ ಹುಲುಸಾಗಿ ಬೆಳೆಯಿತು. ಗುಜರಾತಿ, ಹಿಂದಿ, ರಾಜಸ್ಥಾನಿ ಭಾಷೆಗಳು ಅಭಿವೃದ್ಧಿ ಹೊಂದಿದವು. ಚಾಂದ್ ಬರ್ದಾಯಿಯ ಪೃಥ್ವಿರಾಜ ರಾಸೋ ಈ ಕಾಲದ ಪ್ರಸಿದ್ಧ ಹಿಂದಿ ಕೃತಿ. ರಜಪೂತ ದೊರೆಗಳಲ್ಲಿ ಅನೇಕ ಮಂದಿ ಸ್ವತಃ ವಿದ್ವಾಂಸರಾಗಿದ್ದರು, ಕವಿಗಳಿಗೆ ಆಶ್ರಯ ನೀಡಿದರು. ಜೊತೆಗೆ ಗೀತ ಗೋವಿಂದ ಕೂಡ ಈ ಒಂದು ಕಾಲದ ಒಂದು ಕೃತಿ ಅಂತಲೇ ಹೇಳ್ಬೋದು. ಅದನ್ನು ಬರೆದವರು ಜಯದೇವ. ನಲಂದ, ಕಾಶಿ, ವಿಕ್ರಮಶೀಲ, ಉಜ್ಜಯಿನಿ ಮೊದಲಾದ ಪ್ರಾಚೀನ ವಿದ್ಯಾಕೇಂದ್ರಗಳಿಗೆ ರಜಪೂತರು ಬೆಂಬಲವನ್ನು ನೀಡಿದರು. ನೋಡಿ, ಇವೆಲ್ಲವೂ ಕಾಣಿಸ್ತಾ ಇದೆಯಲ್ಲ ರಜಪೂತರ ಮತ್ತು ಸಮಕಾಲೀನ ರಾಜ್ಯಗಳು ಅಂತ ಹೇಳಿ. ಇನ್ನು ರಜಪೂತರ ರಾಜ ಮನೆತನಗಳ ಬಗ್ಗೆ ನೋಡಿದಾಗ ಭಾರತದ ಇತಿಹಾಸದಲ್ಲಿ ಅನೇಕ ರಜಪೂತ ಮನೆತನಗಳು ಪ್ರಮುಖ ಪಾತ್ರವನ್ನು ವಹಿಸಿದ್ದವು. ಅವುಗಳ ಪೈಕಿ ಗುರ್ಜರ ಪ್ರತಿಹಾರರು, ಪಾಲರು, ಚೌಹಾಣರು, ಗುಹಿಲರು ಅಲ್ವಾ. ಇನ್ನು ಗುರ್ಜರ ಪ್ರತಿಹಾರರಲ್ಲಿ ಗುರ್ಜರ ಪ್ರತಿಹಾರ ದೊರೆ ಮಧ್ಯಪ್ರದೇಶದ ಅವಂತಿಯಿಂದ ಆಳ್ವಿಕೆಯನ್ನು ನಡೆಸ್ತಾ ಇದ್ದ ಉಜ್ಜಯಿನಿ, ಆಯಿತಾ. ನಾಗಭಟ ಈ ವಂಶದ ಪ್ರಸಿದ್ಧ ರಾಜ. ಅರಬ್ಬರ ದಂಡಯಾತ್ರೆಯಿಂದ ಭಾರತವನ್ನು ರಕ್ಷಿಸಿದ ಕೀರ್ತಿ ಈತನಿಗೆ ಸಲ್ತದೆ. ಯಾರಿಗೆ? ನಾಗಭಟನಿಗೆ. ಎಲ್ಲಿಂದ? ಅವಂತಿಯಿಂದ, ಮಧ್ಯಪ್ರದೇಶದ ಅವಂತಿಯಿಂದ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಯಾರ ಒಂದು ದಂಡಯಾತ್ರೆಯಿಂದ ಭಾರತವನ್ನು ರಕ್ಷಿಸಿದ್ದ ಅಂದರೆ ಅರಬ್ಬರ ದಂಡಯಾತ್ರೆ. ಈತನು ವಿಶಾಲವಾದ ಒಂದು ಸಾಮ್ರಾಜ್ಯವನ್ನು ಕಟ್ಟಿದ್ದ. ಹಾಗೆಯೇ ಭೋಜ ಕೂಡ ಈ ಒಂದು ವಂಶದ ಶ್ರೇಷ್ಠ ದೊರೆ, ಸಾಹಿತಿಯಾಗಿದ್ದ. ಈ ಕಾಲದ ಭಾರತದ ಪ್ರತಿಷ್ಠಿತ ನಗರವಾದ ಕನೌಜವನ್ನು ಈತ ವಶಪಡಿಸಿಕೊಂಡಿದ್ದ. ಬಂಗಾಲದ ಪಾಲರನ್ನು ಸೋಲಿಸಿದ. ಇವನ ರಾಜ್ಯವನ್ನು ಸಂದರ್ಶಿಸಿದ ಅರಬ್ ಪ್ರವಾಸಿ ಯಾರ ಕಾಲದಲ್ಲಿ? ಭೋಜನ ಕಾಲದಲ್ಲಿ. ಘನವಂತ ದೊರೆ, ಅರಬ್ಬರ ಶತ್ರು, ಒಳ್ಳೆಯ ಅಶ್ವದಳ ಉಳ್ಳವನು, ಅಂದರೆ ಕುದುರೆಯ ಒಂದು ಸೈನ್ಯ ಉಳ್ಳವನು ಅಂತ ಹೇಳಿ ಹೇಳಿದ್ದ. ಇನ್ನು ಪಾಲರು ಸುಮಾರು 4 ಶತಮಾನಗಳ ಕಾಲ ಆಳಿದರು. ಧರ್ಮಪಾಲನು ಪಾಲವಂಶದ ಶ್ರೇಷ್ಠ ದೊರೆಯಾಗಿದ್ದ. ಇವನ ಕಾಲದಲ್ಲಿ ಪಾಲರಾಜ್ಯ ಉತ್ತರ ಭಾರತದ ಗಣರಾಜ್ಯದಲ್ಲಿ ಒಂದಾಗಿತ್ತು. ಪ್ರಸಿದ್ಧ ನಗರ ಕನೌಜವನ್ನು ಗೆದ್ದದ್ದು ಈತನ ವಿಶೇಷ ಸಾಧನೆ. ಕರ್ನಾಟಕ ಮೂಲದ ವಿಜಯಸೇನನೆಂಬ ದೊರೆ ಪಾಲರ ಆಡಳಿತವನ್ನು ಕೊನೆಗಾಣಿಸಿ ಸೇನ ವಂಶದ ಆಳ್ವಿಕೆಯನ್ನು ಆರಂಭಿಸಿದ. ಪಾಲರು ಬೌದ್ಧ ಮತದ ಅನುಯಾಯಿಗಳು, ಹಿಂದೂ ಧರ್ಮಕ್ಕೆ ಪ್ರೋತ್ಸಾಹವನ್ನು ನೀಡಿದರು. ವಿದ್ಯಾ ಪ್ರಸಾರ ಕಾರ್ಯದಲ್ಲಿ ವಿಶೇಷ ಆಸಕ್ತಿಯನ್ನು ತೋರಿದರು. ಉದ್ದಂಡಪುರ ವಿಕ್ರಮಶೀಲ ವಿದ್ಯಾಕೇಂದ್ರಗಳು ಇವರ ಕಾಲದಲ್ಲಿ ಸ್ಥಾಪಿತ ಆಗಿದ್ದವು. ಉದ್ದಂಡಪುರ ವಿಕ್ರಮಶೀಲ ವಿದ್ಯಾಕೇಂದ್ರಗಳು. ಇನ್ನು ಚೌಹಾಣ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಸಾಕಷ್ಟು ಎಕ್ಸಾಮ್ಸಲ್ಲಿ ಇದರ ಬಗ್ಗೆ ಕೇಳಿದ್ದಾರೆ. ಚೌಹಾಣರಲ್ಲಿ ಮೂರನೇ ಪೃಥ್ವಿರಾಜನು ಪ್ರಸಿದ್ಧ ಅರಸ, ದಿಲ್ಲಿ ಅವನ ರಾಜಧಾನಿ. ಪೃಥ್ವಿರಾಜ್ ಚೌಹಾಣ ಕನೌಜನ ರಾಜ ಜಯಚಂದ್ರನ ಮಗಳು ಸಂಯುಕ್ತೆಯನ್ನು ವರಿಸಿದ. ಸ್ವಾರಸ್ಯಕರ ಘಟನೆ ಅನೇಕ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಸಂಯುಕ್ತೆ ಬಲು ಚೆಲುವೆ. ಜಯಚಂದ್ರ ಮತ್ತು ಅವನ ಬಂಧು ಪೃಥ್ವಿರಾಜನ ನಡುವೆ ವೈರಭಾವವಿತ್ತು. ಮಗಳ ಸ್ವಯಂವರಕ್ಕೆ ಜಯಚಂದ್ರ ಪೃಥ್ವಿರಾಜನನ್ನು ಆಹ್ವಾನಿಸಿರಲಿಲ್ಲ. ಆತನನ್ನು ಅವಮಾನಗೊಳಿಸಬೇಕಂತ ಹೇಳಿ ಆತನ ಪ್ರತಿಮೆಯನ್ನು ಮಾಡಿಸಿ ಕಾವಲುಗಾರನಂತೆ ಬಾಗಿಲಲ್ಲಿ ಇರಿಸಿದ. ಪೃಥ್ವಿರಾಜನಲ್ಲಿ ಅನುರಕ್ತಳಾಗಿದ್ದ ಸಂಯುಕ್ತೆ ಅಲ್ಲಿ ಸೇರಿದ ರಾಜಪುತ್ರರನ್ನು ಬಿಟ್ಟು ಪೃಥ್ವಿರಾಜನ ಪ್ರತಿಮೆಗೆ ಹಾರವನ್ನು ಹಾಕ್ತಾಳೆ. ಹಾಗೆಯೇ ಅಲ್ಲೇ ಹತ್ತಿರದಲ್ಲಿ ಅಡಗಿಕೊಂಡಿದ್ದ ಪೃಥ್ವಿರಾಜ ಸಂಯುಕ್ತೆಯನ್ನು ಒಡನೆಯೇ ಅಶ್ವದ ಮೇಲೆ ಎತ್ಕೊಂಡು ಹೋಗಿ ತನ್ನ ಅರಮನೆಯಲ್ಲಿ ಮದುವೆ ಮಾಡಿಕೊಂಡ ಅಂತ ಹೇಳಿ ಘಟನೆ ಇದೆ. ಹಾಗೆಯೇ ಎರಡೂ ಮನೆತನಗಳಿಗೆ ಇದ್ದ ವೈರತ್ವ ಮೊದಲಿಗಿಂತ ಇನ್ನಷ್ಟು ಹೆಚ್ಚಿಸುತ್ತೆ ಅಂತ ಹೇಳಿ ಹೇಳ್ಬೋದು. ಇನ್ನು ಪೃಥ್ವಿರಾಜ ಮಹಮ್ಮದ್ ಗೋರಿಯ ಆಕ್ರಮಣವನ್ನು ವಿರೋಧಿಸಿದ, ಅನೇಕ ರಜಪೂತ ಅರಸರನ್ನು ಒಗ್ಗೂಡಿಸಿದ್ದಾನೆ. ಹಾಗೆಯೇ ಕನೌಜದ ರಾಜನಾದ ಜಯಚಂದ್ರ ಇವನೊಂದಿಗೆ ಇರಲಿಲ್ಲ ಅಲ್ವಾ. ಪೃಥ್ವಿರಾಜನು ಮಹಮ್ಮದನನ್ನು ಕದನದಲ್ಲಿ ಸೋಲಿಸಿದನಾದರೂ ಆತನಿಗೆ ಕ್ಷಮಾದಾನ ಮಾಡಿದನು. ಮುಂದಿನ ವರ್ಷವೇ ಇವರೊಳಗೆ ನಡೆದ ಯುದ್ಧದಲ್ಲಿ ಪೃಥ್ವಿರಾಜ ಮತ್ತೆ ಸೋಲ್ತಾನೆ. ವಿಪತ್ತಿನ ಸಮಯದಲ್ಲಿ ಪೃಥ್ವಿರಾಜ ತಾನು ಕುದುರೆಯನ್ನೇರಿ ತಪ್ಪಿಸಿಕೊಳ್ಳಲು ಯತ್ನಿಸ್ತಾನೆ. ಆದರೆ ಶತ್ರು ಸೈನಿಕರಿಗೆ ಸೆರೆ ಸಿಕ್ಕಿ ಮಹಮ್ಮದ್ ಗೋರಿ ಇವನನ್ನು ಕೊಲ್ಲಿಸ್ತಾನೆ. ಜೊತೆಗೆ ದಿಲ್ಲಿ ಮಹಮ್ಮದ್ ಗೋರಿಯ ವಶ ಆಗುತ್ತೆ. ಇದು ದಿಲ್ಲಿ ಸುಲ್ತಾನರ ಆಳ್ವಿಕೆಗೆ ನಾಂದಿ ಅಂತೇಳಿ ಹೇಳ್ಬೋದು. ಇನ್ನು ಪೃಥ್ವಿರಾಜ ಶೌರ್ಯ ಹಾಗೆಯೇ ಧೀರತನಕ್ಕೆ ಹೆಸರಾಗಿದ್ದ. ಪೃಥ್ವಿರಾಜ ರಾಸೋ ಎಂಬ ಹಿಂದಿ ಮಹಾಕಾವ್ಯದಲ್ಲಿ ಚಾಂದ್ ಬರ್ದಾಯಿ ಎಂಬ ಕವಿ ಈತನ ಪರಾಕ್ರಮವನ್ನು ವರ್ಣಿಸಿದ್ದಾನೆ. ಇನ್ನು ಗುಹಿಲರು, ರಜಪೂತರಲ್ಲಿ ಗುಹಿಲರು ಅಂದರೆ ಗುಹಿಲೋಟರು ವೀರ ಪರಂಪರೆಯ ವಂಶದವರು ಅಂತೇಳಿ ಹೇಳ್ಬೋದು. ಈ ಒಂದು ವಂಶದ ದೊರೆ ಕೊಮ್ಮಾಣ ಅರಬ್ಬರ ದಾಳಿಯಿಂದ ತನ್ನ ರಾಜ್ಯವನ್ನು ರಕ್ಷಿಸಿ ಬಪ್ಪರಾವಲ್ ಎಂಬ ಬಿರುದನ್ನು ಧರಿಸಿದ. ಕೊಮ್ಮಾಣ ನೋಡಿ, ಇಷ್ಟು ನೆನಪಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಕಷ್ಟ ಆಗ್ಬೋದು ಎಲ್ಲವನ್ನ ಕೂಡ ನೆನಪಲ್ಲಿ ಇಟ್ಕೊಳ್ಳಿಕ್ಕೆ. ಕೊಮ್ಮಾಣ ಏನು ಹೇಳಿ, ಕೊಮ್ಮಾಣ ಬಪ್ಪರಾವಲ್ ಅರಬ್ಬರನ್ನು ಸೋಲಿಸಿದ ಸಂಬಂಧಾಗಿ ಅವನಿಗೆ ಬಪ್ಪರಾವಲ್ ಅಂತ ಹೇಳಿ ಬಿರುದು ಬರುತ್ತೆ. ಈ ಮನೆತನದ ರಾಣಕುಂಭ ದಿಲ್ಲಿ ಸುಲ್ತಾನರ ವಿರುದ್ಧ ಹೋರಾಡಿ ಏನು ಮಾಡ್ತಾನೆ, ರಾಜ್ಯವನ್ನು ರಕ್ಷಿಸಿದ ಪರಾಕ್ರಮಿ. ರಾಜನ ರಾಜ್ಯದ ಒಂದು ಭದ್ರತೆಗಾಗಿ 32 ಕೋಟೆಗಳನ್ನು ಕಟ್ಟಿಸ್ತಾನೆ. ಚಿತ್ತೋಡಗಡದ ಪ್ರಖ್ಯಾತ ವಿಜಯಸ್ತಂಭವು ಈತನ ಒಂದು ರಚನೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಜಯಸ್ತಂಭ ಚಿತ್ತೋಡಗಡ ಅಲ್ವಾ. ಇನ್ನು ರಾಣಾ ಸಂಘ ಅಥವಾ ರಾಣಾ ಸಂಗ್ರಾಮ ಸಿಂಹ ಗುಹಿಲ ವಂಶದ ಇನ್ನೊಬ್ಬ ಖ್ಯಾತ ದೊರೆ, 100 ಕದನಗಳ ವೀರ. ಈತನ ದೇಹದಲ್ಲಿ ಯುದ್ಧದ 80 ಗಾಯಗಳ ಕಲೆ ಇದ್ದವು. ದಿಲ್ಲಿಯ ಸುಲ್ತಾನರ ವಿರುದ್ಧ ಸತತವಾಗಿ ಹೋರಾಡ್ತಾನೆ. ಯಾರು? ಗುಹಿಲ ವಂಶದಲ್ಲಿ ಬರುವವರು ಯಾರೆಲ್ಲ ನೋಡಿ, ಕೊಮ್ಮಾಣ ಬಪ್ಪರಾವಲ್ ಎಂಬ ಬಿರುದನ್ನು ಧರಿಸ್ತಾನೆ ಅರಬ್ಬರ ವಿರುದ್ಧ ದಾಳಿ ಮಾಡಿ ವಿರುದ್ಧ ಹೋರಾಡಿ. ಹಾಗೆಯೇ ರಾಣಾ ಕುಂಭ ದಿಲ್ಲಿ ಸುಲ್ತಾನರ ವಿರುದ್ಧ ಹೋರಾಡ್ತಾನೆ. ಹಾಗೆಯೇ 32 ಕೋಟೆಗಳನ್ನು ಕಟ್ಟಿಸ್ತಾನೆ. ಚಿತ್ತೋಡಗಡದ ಪ್ರಖ್ಯಾತ ವಿಜಯಸ್ತಂಭ ಕೂಡ ಈತನ ಒಂದು ರಚನೆ. ರಾಣಾ ಸಂಘ ಅಥವಾ ರಾಣಾ ಸಂಗ್ರಾಮ ಸಿಂಹ ಗುಹಿಲ ವಂಶದ ಇನ್ನೊಬ್ಬ ಖ್ಯಾತ ದೊರೆ, 100 ಕದನಗಳ ವೀರ. ಈತನ ದೇಹದಲ್ಲಿ ಯುದ್ಧದ 80 ಗಾಯಗಳ ಕಲೆ ಇದ್ದವಂತ ಹೇಳ್ಬೋದು. ಇನ್ನು ಆರ್ಥಿಕ ಸ್ಥಿತಿ, ಗುಪ್ತರ ಕಾಲದಿಂದಲೂ ಸರ್ಕಾರದಲ್ಲಿ ಸೇವೆ ಸಲ್ಲಿಸುವವರಿಗೆ ಜಮೀನನ್ನು ಉಂಬಳಿಯಾಗಿ ನೀಡಲಾಗ್ತಾ ಇತ್ತು. ಜಮೀನ್ದಾರಿ ಪದ್ಧತಿ ಏನಾಯ್ತು ಅಂತ ಹೇಳಿದ್ರೆ ಜಮೀನ್ದಾರಿ ಪದ್ಧತಿಯಾಗಿ ಪರಿವರ್ತನೆಗೊಳ್ಳುತ್ತೆ. ಹಾಗೆಯೇ ಈ ಒಂದು ಪದ್ಧತಿ ಸಾಮಾನ್ಯ ರೈತರಿಗೆ ಕಷ್ಟವನ್ನು ನೀಡುತ್ತೆ. ನೋಡಿ, ಈ ಒಂದು ಆರ್ಥಿಕ ಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ಪಟ್ಟಣಗಳಲ್ಲಿ ವ್ಯಾಪಾರಿಗಳು, ಕುಶಲಕರ್ಮಿಗಳು ನೆಲೆಸಿದ್ರು. ವೈಶ್ಯರು ವ್ಯಾಪಾರ, ಹಣಕಾಸು ಲೇವಾದೇವಿ ಮಾಡ್ತಾಯಿದ್ರು. ವಿದೇಶಿ ವ್ಯಾಪಾರ ನಡೀತಾ ಇತ್ತು. ಹೆಚ್ಚಾಗಿ ಅರಬ್ ವರ್ತಕರು ಭಾರತದೊಂದಿಗೆ ವ್ಯಾಪಾರವನ್ನು ಮಾಡ್ತಾಯಿದ್ರು. ಸಾಂಬಾರ್ ಪದಾರ್ಥ, ಹತ್ತಿ, ರೇಷ್ಮೆ ವಸ್ತ್ರಗಳು, ಸುಗಂಧ ದ್ರವ್ಯಗಳು, ವಜ್ರಗಳು ಭಾರತದಿಂದ ರಫ್ತಾಗುತ್ತಿದ್ದವು. ಕುದುರೆಗಳನ್ನು ಮಧ್ಯ ಏಷ್ಯಾ, ಅರೇಬಿಯಾಗಳಿಂದ ಆಮದನ್ನು ಮಾಡಿಕೊಳ್ತಾ ಇದ್ರು. ಜೊತೆಗೆ ಕಂದಾಯದ ಆದಾಯದಲ್ಲಿ ಹೆಚ್ಚಿನ ಹಣವನ್ನು ಕೋಟೆ, ದೇವಾಲಯ ನಿರ್ಮಾಣಗಳಿಗಾಗಿ ಉಪಯೋಗಿಸ್ತಾ ಇದ್ರು. ಇದರಿಂದ ಜನರಿಗೆ ಉದ್ಯೋಗ ಸಿಗ್ತಾ ಇತ್ತು. ಇನ್ನು ಸಾಮಾಜಿಕ ಸ್ಥಿತಿ ಬಗ್ಗೆ ಈಗಾಗಲೇ ಗೊತ್ತಿದೆ ನಿಮಗೆ. ಸಾಮಾನ್ಯವಾಗಿ ವೃತ್ತಿಗೆ ಅನುಗುಣವಾಗಿ ವರ್ಗಗಳಿದ್ದವು. ಸ್ತ್ರೀಯರಿಗೆ ಗೌರವವಾದ ಸ್ಥಾನ ಇತ್ತು. ಹಾಗೆಯೇ ಸ್ತ್ರೀಯರು ಸಾಹಿತ್ಯ, ನೃತ್ಯ, ಸಂಗೀತ, ಚಿತ್ರಕಲೆ, ಕಸೂತಿ ಕಲೆಗಳಲ್ಲಿ ಪರಿಣಿತರಾಗಿದ್ದರು. ರಜಪೂತರಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದು ಪವಿತ್ರ ಅಂಥೇಳಿ ತಿಳಿದಿದ್ರು. ಬ್ರಹ್ಮನ ಆವಾಸವೆನಿಸಿದ ಪುಷ್ಕರ ಅಜ್ಮೀರದ ಸಮೀಪ ಅಲ್ವಾ, ಗಣ್ಯ ಯಾತ್ರಾ ಸ್ಥಳವೆನಿಸಿತ್ತು. ಪ್ರತಿ ವರ್ಷ ಇಲ್ಲಿ ನಡೆಯುತ್ತಿದ್ದ ದೊಡ್ಡ ಜಾತ್ರೆಯು ಈಗಲೂ ಕೂಡ ಪ್ರಸಿದ್ಧ ಅಂತ ಹೇಳ್ಬೋದು. ಒಂಟೆ ಜಾತ್ರೆ ನೋಡಿ, ಪುಷ್ಕರ, ಬ್ರಹ್ಮನ ಆವಾಸ. ಇನ್ನು ಮುಂದಿನ ಒಂದು ಕ್ಲಾಸಲ್ಲಿ ನಾವು ಅಹೋಮ ವಂಶ, ಅಸ್ಸಾಂನ ಅಹೋಮ್ ವಂಶದ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಕ್ಲಾಸಲ್ಲಿ ಇಷ್ಟು ಸಾಕು ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.